ಒಂದು ನಾಮ, ಭಗವಂತ ತನ್ನ ಶಕ್ತಿನ ತನ್ನ ನಾಮದಲ್ಲಿ ತುಂಬಿದ್ದಾನೆ ಪೂರ್ಣ ಪ್ರಮಾಣದಲ್ಲಿ. ಸೊ ಆ ಶಕ್ತಿನ ತುಂಬಿದ್ದು ನಿಜ ಸರ್ವ ಶಕ್ತಿ, ಆ ಒಂದು ನಿಜ ಸರ್ವ ಶಕ್ತಿನ ಏನ್ ಮಾಡಿದಾನೆ, ತತ್ರ ಅದರಲ್ಲಿ ಇಟ್ಟಿದ್ದಾನೆ. ಯಾವ್ದ್ರಲ್ಲಿ? ನಾಮದ, ತನ್ನ ಬೇರೆ ಬೇರೆ ನಾಮದಲ್ಲಿ ಇಟ್ಟಿದ್ದಾನೆ ಅಂತ ಚರ್ಚೆ ಆಗ್ತಾ ಇದೆ. ಪ್ರಭುಜಿ ಹರೇ ಕೃಷ್ಣ ಹರಿಬರ್. ಅಲ್ಲಿ ಆ ಪ್ಯಾಸೇಜ್ ಅಲ್ಲಿ ಪ್ರಾಕ್ಟೀಸ್. ಸೊ ತನ್ನ ನಾಮದಲ್ಲಿ ತನ್ನ ಶಕ್ತಿನ ತುಂಬಿದ್ದಾನೆ ಅಂತ ಚರ್ಚೆ ಮಾಡ್ತಾ ಇದ್ವಲ್ಲ. ಸೊ ನಿನ್ನೆ ಸ್ವಲ್ಪ ಇದನ್ನ ಮಾಡಿದ್ವಿ, ಇವತ್ತು ಅದನ್ನೇ ಮುಂದುವರಿಸಿ ಹೇಳ್ತಾ ಹೋಗ್ತಾ ಇದ್ವಿ. ವ್ಯಕ್ತಿಗಿನ್ನ ಭಗವಂತನಿಗಿನ್ನ ಭಗವಂತನ ನಾಮ ಶಕ್ತಿ ಜಾಸ್ತಿ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಸೊ ಭಗವಂತನ ನಾಮದಲ್ಲೇ ಶಕ್ತಿ ಜಾಸ್ತಿ, ಭಗವಂತನಿಗಿನ್ನ ಭಗವಂತನ ನಾಮದಲ್ಲೇ ಶಕ್ತಿ ಜಾಸ್ತಿ ಇದೆ ಅಂತ ಆಗ್ತಾ ಇದೆ ಇದು. ಸೊ ಇದನ್ನ ಚರ್ಚೆ ಮಾಡ್ತಾ ಇದೀವಿ. ಇದಕ್ಕೆ ಇಂದ್ರ ಬ್ರಹ್ಮ, ಬ್ರಹ್ಮನು ಕೂಡ ಇಂದ್ರ ಭಗವಂತನಿಗೆ ಅಪ ಅಪರಾಧ ಮಾಡ್ತಾನೆ. ಯಾವಾಗ ಭಗವಂತ ಗೋವರ್ಧನ್ ಗಿರಿಲಿ ಮಳೆ ಸುರಿಸ್ತಾ ಇರ್ತಾನೆ, ಮಳೆ ಬೇಡ, ಇದು ಇದಕ್ಕೆ ಪೂಜೆ ಮಾಡೋಣ, ಗೋವರ್ಧನ್ ಗಿರಿಗೆ ಪೂಜೆ ಮಾಡೋಣ ಅಂತ ಹೇಳ್ತಾನೆ. ಸೊ ಆ ಟೈಮಲ್ಲಿ ವೃಂದಾವನವಾಸಿಗಳು ಎಲ್ಲ ಗೋವರ್ಧನ್ ಪೂಜೆ ಮಾಡ್ತಾರೆ. ಸೊ ಭಗವಂತ ಇಂದ್ರ ಮಳೆ ಸುರ್ಸಕ್ಕೆ ಶುರು ಮಾಡ್ತಾನೆ, ಭಗವಂತ ಗೋವರ್ಧನ್ ಗಿರಿ ಎತ್ತಿ ಕಾಪಾಡ್ತಾನೆ. ಸೊ ಈ ಕಾಪಾಡಾದ್ಮೇಲೆ ಸೊ ಇಂದ್ರ ಬರ್ತಾನೆ. ಇಂದ್ರ ಬಂದು ಭಗವಂತಂಗೆ ಅಪರಾಧ ಮಾಡಿರ್ತಾನೆ, ಭಗವಂತನ ಮೇಲೆ ಅಪರಾಧ ಮಾಡಿರ್ತಾನೆ. ಭಗವಂತನ ಮೇಲೆ ಅಪರಾಧ ಮಾಡಿದ್ನ ಇಂದ್ರ ಯಾವ ರೀತಿ ರೆಕ್ಟಿಫೈ ಮಾಡ್ತಾನೆ, ಯಾವ ರೀತಿ ಅದನ್ನ ಇದ್ ಮಾಡ್ತಾನೆ, ಗೋವಿಂದನ ನಾಮ ಹೇಳಿ ಅವನು ಅದನ್ನ ನಿವಾರಣೆ ಮಾಡ್ಕೊತಾನೆ. ಸೊ ಅಂದ್ರೆ ಅರ್ಥ ಏನು, ಭಗವಂತನ ಮೇಲೆ ಅಪರಾಧ ಮಾಡಿದ್ರು ಕೂಡ ನಾವು ನಾಮದಿಂದ ಅದನ್ನ ಸರಿ ಮಾಡ ಪರಿಹಾರ ಮಾಡ್ಬೋದು. ಸೊ ನಾಮನೇ, ಭಗವಂತನಿಗೆ ಅಪರಾಧ ಮಾಡಿದ್ರು ಕೂಡ ನಾಮನೇ ಬೇಕು ನಮಗೆ ಅಂತ. ಸೊ ಇದೇ ತರ ಬ್ರಹ್ಮನು ಕೂಡ ಅಪರಾಧ ಮಾಡ್ತಾನೆ, ಬ್ರಹ್ಮನು ಕೂಡ ಭಗವಂತನ ಕೃಷ್ಣ ಅಂತ ನಾಮನ ಹೇಳಿ ರೆಕ್ಟಿಫೈ ಮಾಡ್ತಾನೆ. ಈವನ್ ನಮ್ಮ ವಿಷಯನೇ ತಗೊಳ್ಳಿ, ನಮ್ಗಿನ್ನ ನಮ್ಮ ನಾಮನೇ ಶ್ರೇಷ್ಠ ಅಂದ್ ನಮ್ಮ ನಾಮನೇ ಇದು ಅಂತ ಹೇಳೋದಕ್ಕೆ, ಮೇಲು ಅನ್ನೋದಕ್ಕೆ, ಈ ಬ್ಯಾಂಕಲ್ಲಿ ಅಕಸ್ಮಾತ್ ಹಣ ಇಟ್ಟಿರ್ತೀರ, ಹಣನ ನಾವು ಕೇಳಿದ್ರೆ ಕೊಡಲ್ಲ ಅವನು, ಕೊಡ್ತಾನ? ಕೊಟ್ರು ಕೂಡ ಏನ್ ಮಾಡ್ತಾನೆ, ಇದಕ್ಕೆ ಸೈನ್ ಮಾಡು ಅಂತಾನೆ. ಅರೆ ನಾನೇ ಇದೀನಿ ಸೈನ್ ಯಾಕಪ್ಪ ಅಂತ ಕೇಳಿದ್ರು ಕೂಡ ಇಲ್ಲ, ನೀನ್ ಸೈನ್ ಮಾಡ್ಬೇಕು, ನೀನೇಂತ ಕನ್ಫರ್ಮ್ ಹಾಕಿ ಸೈನ್ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಯಾವ್ದು ಜಾಸ್ತಿ ಆಯ್ತು, ನಾನು ಅದು ಜಾಸ್ತಿ ಆಯ್ತು, ಸೈನ್ ಜಾಸ್ತಿ ಆಯ್ತು, ಅಂದ್ರೆ ನನ್ನ ನಾಮನೇ ಜಾಸ್ತಿ ಆಯ್ತು. ಅದೇ ಬೇಕಾದ್ರೆ ಮನೇಲೆ ಕೂತೀರಿ ನೀವು, ಒಂದ್ ಚೆಕ್ ಬರ್ದ್ಬಿಟ್ಟು ಸೈನ್ ಹಾಕಿ ಕೊಡಿ, ಬೇಕಾದ್ರೆ ದುಡ್ಡು ಕೊಡ್ತಾರೆ ಬೇರೆ ಕೈಗೂ. ಸೊ ಅಂದ್ರೆ ಅರ್ಥ ನಾವು ಹೋಗೋದೇ ಬೇಡ. ಸೊ ಈಗ ಅರ್ಥ ಏನು, ಭಗವಂತನಿಗಿನ್ನ ಭಗವಂತನ ನಾಮದಲ್ಲಿ ಶಕ್ತಿ ಜಾಸ್ತಿ ಅಂತ.
ಇದನ್ನ ಇವರು ರೂಪ ಗೋಸ್ವಾಮಿನೂ ಹೇಳ್ತಾರೆ, ನಿನ್ನೆ ಡಿಸ್ಕಸ್ ಮಾಡಿದ್ವಿ ಅದೇ. ರೂಪ ಗೋಸ್ವಾಮಿ ಹೇಳ್ತಾರೆ, ನಿಮ್ಮ ನಾಮಕ್ಕೆ ಅಪರಾಧ, ಭಗವಂತನಿಗೆ ಅಪರಾಧ ಮಾಡಿದ್ರೆ ನಾಮದಿಂದ ಅದನ್ನ ನೀವು ನಿವಾರಣೆ ಮಾಡ್ಕೋಬಹುದು. ಈವನ್ ನಾಮ ಅಪರಾಧ ಆದ್ರೂ ಕೂಡ ನಾಮದಿಂದನೇ ಮಾಡ್ಕೊಬೇಕು. ಒಂದು ಹತ್ತು ನಾ ಅಪರಾಧ ಇದೆ ನಾಮದ್ದು, ಆ ನಾಮ ಅಪರಾಧ ಆದ್ರೂ ಕೂಡ ಭಗವಂತ ನಿವಾರಣೆ ಮಾಡಲ್ಲ, ಅದನ್ನ ಭಗವಂತನ ನಾಮ ಹೇಳಿ ನಿವಾರಣೆ ಮಾಡ್ಕೋಬೇಕು ಅಂತಾನೆ ಹೇಳುತ್ತೆ.
ಹತ್ತು
ಸೊ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಭಗವಂತನ ನಾಮಕ್ಕೆ. ಸೊ ಅದನ್ನ ನಾವು ಚರ್ಚೆ ಮಾಡ್ತಾ ಇದೀವಲ್ಲ. ನೆಕ್ಸ್ಟು, ಕೆಲವೊಂದ್ಸರಿ ಭಗವಂತನ ಮುಂದೆ ಇರ್ತಾನೆ, ಭಗವಂತನ ಮುಂದೆ ಇದ್ರು ಕೂಡ ಭಗವಂತನ ತೃಪ್ತಿ ಪಡಿಸಕ್ಕೆ ನಾವು ಯಾವ ರೀತಿ ಮಾಡ್ತೀರಾ ನೀವು? ಅವನ ನಾಮನೇ ಹೇಳ್ಬೇಕು ನೀವು, ಬೇರೆ ಏನ್ ಹೇಳಿ ತೃಪ್ತಿ ಮಾಡಕ್ಕಾಗತ್ತೆ ಭಗವಂತನ?
ಹೌದು,
ಅವನ ನಾಮ ಹೇಳಿ ಅವನನ್ನ ತೃಪ್ತಿ ಮಾಡಕ್ಕಾಗತ್ತೆ. ಭಗವಂತನಿಗೆ ಅಕಸ್ಮಾತ್ ಅವನ್ ಬಾಯಿ ಮುಚ್ಕೊಂಡು ನಾವೇನು ಮಾಡಿದ್ರೆ ಪೂಜೆ ಮಾಡೋದು, ಅವನ ನೋಡೋದು, ಇದರಿಂದೆಲ್ಲ ತೃಪ್ತಿ ಆಗ್ತಾನ ಅವನು, ಹೋಗುತ್ತ ನಮ್ಮನ್ನ ಪಾಪ ಇಲ್ಲ.
ಆಗೋದಿಲ್ಲ ಮಾಡೋದು.
ಭಗವಂತ ನಾವು ನಾಮ ಹೇಳಿ ನಾವು ಕೀರ್ತನೆ ಮಾಡಿದ್ರು ಅವ್ನ ನಾಮ ಹೇಳ್ತಾ ಇರ್ತೀವಿ, ಅವನನ್ನ ಮಂತ್ರ ಹೇಳ್ತಾ ಇದ್ರು ಕೂಡ ಅವನ ನಾಮ ಹೇಳ್ತಾ ಇರ್ತೀವಿ. ಸೊ ಭಗವಂತ ನಮ್ಮ ಮುಂದೆ ಇದ್ರೂ ಕೂಡ ಅವನ ನಾಮದಿಂದನೇ ನಾವು ಅದನ್ನ ವ್ಯಕ್ತಿ ಅವನ್ನ ತೃಪ್ತಿ ಪಡಿಸ್ಬೇಕು. ಸೊ ಅದಕ್ಕೆ ನಾಮ ಎಷ್ಟು ಹ್ಮ್ ನಾಮ ನಾಮ ಇಲ್ಲ ಅಂತಂದ್ರೆ ಭಗವಂತ ನಾಮ ಇಲ್ಲ ಅಂತಂದ್ರೆ ಭಗವಂತನ ಈಗ ನೋಡಿ, ಅಕಸ್ಮಾತ್ ಭಗವಂತ ನಾಮ ಇಲ್ಲ, ಬರೀ ಪೂಜೆ ಮಾಡ್ತಾ ಇರ್ತೀನಿ, ಹೋಮ ಮಾಡ್ತಾ ಇರ್ತೀನಿ ಸುಮ್ನೆ, ನಾವು ಭಗವಂತ ನಾಮ ಇಲ್ದಿರ ಹ್ಮ್ ಅವ್ನು ನಿಲ್ಸಿರ್ತೀವಲ್ಲಿ, ಅವನು ವ್ಯಕ್ತಿ ಇರ್ತಾನೆ ಭಗವಂತ, ಆದ್ರೆ ನಾವು ಸುಮ್ನೆ ಮೂಕ್ರಂಗೆ ಹಾಕಿದ್ರೆ ಏನು ಇಲ್ವೇ ಇಲ್ಲ, ಅದು ಅದಕ್ಕೆ ಅರ್ಥನೇ ಇರಲ್ಲ.
ಸುಮ್ನೆ ಮಾಡಕ್ಕೆ ಆಗೋದಿಲ್ಲ
ಸೊ ಭಗವಂತ ನಾಮ ಅಷ್ಟೊಂದು ಸ ಇಲ್ಲಿ ಏನ್ ಹೇಳ್ತಾ ಇದೆ, ಭಗವಂತ ತನ್ನ ಏನು ನಾಮ್ನ ಮಕಾರಿ ನಿಜ ಸರ್ವಶಕ್ತಿ ತತ್ರಾರ್ಪಿತ, ನಿಜ ಸರ್ವ ಒಂದು ನಿಜ ಶಕ್ತಿನ ಏನ್ ಮಾಡಿದಾನೆ, ತತ್ರಾರ್ಪಿತ ಅಂದ್ರೆ ಅಲ್ಲಿ ತುಂಬಿದ್ದಾನೆ, ಅದರಲ್ಲಿ ಇಟ್ಟಿದ್ದಾನೆ ನಾಮದಲ್ಲಿ.
ನಾಮದಲ್ಲಿ.
ಅವನು ಬೇರೆ ಬೇರೆ ನಾಮ, ಅವನ್ ಬಾ ನಾಮ್ನ ಮಕಾರಿ ಬಹುಧ, ಬೇರೆ ಬೇರೆ ನಾಮ, ಅವನ್ ಅಸಂಖ್ಯ ರೂಪದಲ್ಲಿ ನಾಮದಲ್ಲಿ ಅವನು ವಿಸ್ತಾರ ಮಾಡ್ಕೊಂಡಿದ್ದಾನೆ. ಆ ನಾಮದೊಳಗಡೆ ಅವನ ಶಕ್ತಿನ, ಎಲ್ಲಾ ಶಕ್ತಿನ ತುಂಬಿದ್ದಾನೆ. ಶಕ್ತಿ ಏನೇನಿದೆ ಅಂತ ಹಿಂದೆ ಚರ್ಚೆ ಮಾಡಿದ್ವಿ. ಆ ಶಕ್ತಿನಲ್ಲಿ ಯಾವ ರೀತಿ ಶಕ್ತಿ, ಆ ನಾಮದ ಸ್ವರೂಪ ಇದೆಯಲ್ಲ, ಆ ಸ್ವರೂಪದಕ್ಕೆ ಬಂದ ಇದ್ದಂಥ ಶಕ್ತಿನ ಅದರಲ್ಲಿ ತುಂಬಿರ್ತಾನೆ ಅಂತ. ಮುಖ್ಯವಾಗಿ ಎಲ್ಲಾ ತರ ಶಕ್ತಿ ಇರುತ್ತೆ, ಆದ್ರೆ ಮುಖ್ಯವಾಗಿ ಆ ಸ್ವರೂಪಿಗಿರೋ, ಈಗ ನಿನ್ನೆ ಉದಾಹರಣೆ ಹೇಳಿದ್ವಿ, ಏನೋ ಭಗವಂತನ ನಾಮ ಮಧುಸೂದನ. ಸೊ ಮಧುಸೂದನನ ಮಧುನ ಕೊಂದಂತವನು ಭಗವಂತ ಮಧುಸೂದನ, ಮಧು ರಾಕ್ಷಸನ್ನ ಕೊಂದವನು. ಈ ಮಧುಸೂದನ ಅಂತಂದ್ರೆ ಭಗವಂತ ಮಧುನ ಕೊಂದಂತ ಶಕ್ತಿನ ಆ ನಾಮದಲ್ಲಿ ಮಧುಸೂದನ ಅನ್ನೋ ನಾಮದಲ್ಲಿ ಇಟ್ಟಿದ್ದಾನೆ ಅಂತ. ಗೋವಿಂದನ, ಗೋವಿಂದ ಭಗವಂತನಿಗೆ ಏನು, ಭಗವಂತ ಗೋಗಳನ್ನ ರಕ್ಷಣೆ ಮಾಡೋಂಥವನು. ಗೋವನ್ನ ರಕ್ಷಣೆ ಮಾಡ್ಬೇಕಾದ್ರೆ ನಾವು ಗೋವಿಂದ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ನಮಗೆ ಗೋವನ್ನ ರಕ್ಷಣೆ ಮಾಡೋಂಥ ಶಕ್ತಿ ಬರುತ್ತೆ. ಸೊ ಈ ತರ ಆ ಪರ್ಟಿಕ್ಯುಲರ್ ಒಂದು ಶಕ್ತಿನ ಭಗವಂತ ಆ ನಾಮದಲ್ಲಿ ಇಟ್ಟಿದ್ದಾನೆ. ಹಾ, ಒಂದೊಂದು ಶಕ್ತಿ ಅಂದ್ರೆ ಈಗ ನಾವು ಅದನ್ನೇ ಚರ್ಚೆ ಮಾಡಿದ್ವಿ ಮೊನ್ನೆನೂ ಕೂಡ. ಏನು ಭಗವಂತ ಈ ಭಾಗವತಮಲ್ಲೂ ಸುಮ್ಮನೆ ಅದೇ ಸೇಮ್ ಅದೇ ಬಂತು. ಭಗವಂತ ಪರ್ಟಿಕ್ಯುಲರ್ ನಾಮದಲ್ಲಿ ಆ ಪರ್ಟಿಕ್ಯುಲರ್ ಶಕ್ತಿನ ತುಂಬಿರ್ತಾನೆ. ಮುಖ್ಯವಾಗಿ ಎಲ್ಲಾ ಸದರ ಶಕ್ತಿನೂ ಆಗ ಬರುತ್ತೆ. ಭಗವಂತನ ನಾಮ ಹೇಳಿದ್ರೆ, ಒಂದು ನಾಮ ಹೇಳಿದ್ರೆ ಎಲ್ಲಾ ತರ ಶಕ್ತಿ ಬರುತ್ತೆ. ಆದ್ರೆ ನಿಮ್ಗೆ ಏನಾರ ಪರ್ಟಿಕ್ಯುಲರ್ ಆಗಿ ಅದೇ ಶಕ್ತಿ ಬೇಕಂದ್ರೆ ಆ ನಾಮ ಪಟ್ ಬೇರೆ ಬೇರೆ ನಾಮ ಇದೆ. ಯಾಕೆಂದ್ರೆ ನಮ್ಮ ರುಚಿಗೆ ತಕ್ಕನಾಗಿ ಭಗವಂತ ವಿಸ್ತಾರ ಮಾಡ್ಕೊಂಡಿದ್ದಾನೆ. ಭಗವಂತ ವಿಸ್ತಾರ ಆಗ್ಬೇಕಾಗಿರ್ಲಿಲ್ಲ. ಜೀವಿದು ರುಚಿ ನೋಡಿ, ಜೀವಿದು ಅನೇಕ ವಿಧವಾಗಿಂತ ರುಚಿ ನೋಡಿ ಭಗವಂತ ಆ ರುಚಿಗೆ ತಕ್ಕನಾಗೆ ತನ್ನನ್ನ ವಿಸ್ತಾರ ಮಾಡ್ಕೊಂಡಿರೋದು. ಸೊ ಆ ವಿಸ್ತಾರ ಮಾಡ್ಕೊಂಡಿದ್ದ ತಕ್ಕನಾಗೆ ನಾ ಆ ನಾಮದಲ್ಲಿ ಆ ಅದೇ ಶಕ್ತಿನ ತುಂಬಿದಾನೆ. ಸೊ ಇದು ವಿಶೇಷತೆ. ಸೊ ಮುಂದೆ ಇಲ್ಲಿ ನೋಡಿ, ಭಗವಂತನ ನಾಮಕ್ಕೆ ಏನೆಲ್ಲ ಶಕ್ತಿ ಇದೆ ಅಂತ ಮುಂದೆ ಈ ಉದಾಹರಣೆಗಳಿಂದ ನಾವು ತಿಳ್ಕೊಬೋದು. ಹ್ಮ್ ಹ್ಮ್ ನಾವು ಪೂತನ ಕತೆ ಕೇಳಿದೀವಲ್ಲ, ಪೂತನ ಕತೆ ಪೂತನ ಕತೆ ಕೇಳಿದೀವಿ. ಪೂತನಿಗೆ ಪೂತನ ಬರ್ತಾಳೆ, ಮೂರ್ ದಿನ ಮಗುವಾಗಿರ್ತಾನೆ ಕೃಷ್ಣ. ಸೊ ಅವಳಿಗೆ ಆಳ್ಕು ಕುಡ್ಸೋ ನೆಪದಲ್ಲಿ ಕೃಷ್ಣಂದು ಆ ಒಂದು ಇವಳು ಪ್ರಾಣವಾಯಿನೇ ಕೃಷ್ಣ ಎಳೆದು ಅವಳನ್ನ ಪೂತನನ ಸಂಹಾರ ಮಾಡ್ತಾನೆ. ಸೊ ಈ ಸಂಹಾರ ಆದ್ಮೇಲೆ ಯಶೋಧ ಮಾತಾ ಕೃಷ್ಣನ್ ಎತ್ಕೋತಾಳೆ. ಕೃಷ್ಣನ್ಗೆ ಏನಾಗಾಯ್ತು, ಅವನ್ಗೆ ಪೂರ್ತಿ ಇದಾಗೋಯ್ತು, ಎಲ್ಲಾರ್ದು ದೃಷ್ಟಿ ಬಿತ್ತು ಅಂತನ್ಬಿಟ್ಟು ಯಾವ್ದ್ರಿಂದ ಅವನ್ನ ಇದ್ ಮಾಡ್ತಾಳೆ, ಅವನ್ ಕೃಷ್ಣನ್ ಯಾವ್ದ್ರಿಂದ ಮಾಡ್ತಾಳೆ? ಆ ಗೋಮೂತ್ರ ತೊಳೆದು ಗೋ ಸಗಣಿಯಿಂದ ಅವ್ರಿಗೆ ಸ್ನಾನ ಮಾಡಿಸ್ತಾರೆ. ಆದ್ರೆ ಮಂತ್ರ ಹೇಳ್ತಾರೆ. ಏನ್ ಮಂತ್ರ? ಏ ನಾರಾಯಣ, ನನ್ನ ಇದು ನಮ್ಮ ಕೃಷ್ಣಂದು ಕೈನ ನೀನು ಸರಿ ಮಾಡು, ಏ ನಾರಾಯಣ ನೀನ್ ಕೃಷ್ಣ, ಇನ್ನೊಂದು ನಾಮ ಹೇಳ್ಬಿಟ್ಟು ಇನ್ನೊಂದು ಅದೆಲ್ಲ ಬರುತ್ತೆ.
ಮಗನ್ನ
ಒಂದು ಇನ್ನು ಕಣ್ಣಿಗೆ ಹೇಳಕ್ ಹೋದಾಗ ಇನ್ನೊಂದು ನಾಮ ಹೇಳ್ಬಿಟ್ಟೆ ಇದು, ಏ ಮಧುಸೂದನ ಈ ತರ ಮಾಡು, ಏ ನಾರಾಯಣ ಈ ತರ ಮಾಡು ನನ್ನ ಮಗನ್ಗೆ. ಭಗವಂತನ ನಾಮ ಹೇಳ್ಬಿಟ್ಟೆ ಭಗವಂತ ಸ್ವಯಂ ಭಗವಂತನ್ಗೆನೆ ನಾಮ ಹೇಳ್ಬಿಟ್ಟೆ ರೆಕ್ಟಿಫೈ ಮಾಡು. ಶುದ್ಧತೆ ಮಾಡಕ್ ಹೋದಾಗ ಅಂದ್ರೆ ಅವಳಿಗೆ ದೃಷ್ಟಿ ಆಗ್ಬಿಟ್ಟಿದೆ ಕೃಷ್ಣಂಗೆ ಅಂತ ಅದನ್ನ ಸರಿ ಮಾಡಕ್ಕೋಸ್ಕರ ನಾಮದಿಂದನೇ ಮಾಡ್ತಾ ಇದೆ. ಬೇಕಾಕೊಳ್ಳಿ, ನಾಮಕ್ಕೆ ಎಷ್ಟು ಮಹಿಮೆ ಇದೆ ಅಂತ ಭಗವಂತನ. ಅದ್ ಬೇರೆ ನಾಮನೇ ಇರ್ಬೋದು, ಅಂದ್ರೆ ಭಗವಂತನ ವಿಧವೆ ಬೇರೆ ಬೇರೆ ನಾಮನೇ ಇರ್ಬೋದು. ಕೃಷ್ಣನಿಗೆ ಅವ್ರಿಗೇನಿದೆ, ಕೃಷ್ಣ ಬೇರೆ ಅವ್ರ ನಾಮದಿಂದನೇ ಕೃಷ್ಣನ ಶುದ್ಧಿ ಮಾಡ್ತಾರೆ. ಸೊ ಎಷ್ಟೊಂದು ಅದ್ಭುತವಾಗಿರೋಂಥ ಭಗವಂತಂದು ನಾಮದ ಮಹಿಮೆ ಅಂತ. ಹ್ಮ್ ಅದಕ್ಕೆ ಚೈತನ್ಯ ಮಹಾಪ್ರಭು ಈ ಶ್ಲೋ ಈ ಶ್ಲೋಕಗಳು ಹೇಳಿದ್ದು. ಚೇತೋದರ್ಪಣ ಮಾರ್ಜನ ಯಾಕೆ ಹೇಳಿದ್ದು? ಭಗವಂತ ನಾಮದ ಮಹಿಮೆ ಹೇಳಕ್ಕೆ ಬೇರೇನೂ ಇಲ್ಲ. ಈ ನಮ್ಮ ಶಾಸ್ತ್ರದಿಂದ ಎಲ್ಲ ತೆಗೆದು ಈ ಶ್ಲೋಕನ ಅವರು ಹೇಳಿರೋದು. ಇಡೀ ನಮ್ಮ ಶಾಸ್ತ್ರದ ಮುಕ್ಕುಟಪ್ರಾಯವಾಗಿರುವಂತ ಶ್ಲೋಕ ಅದು ಚೇತೋದರ್ಪಣ ಮಾರ್ಜನ. ಅದ್ರಲ್ಲಿ ಮತ್ತೆ ತಿರ್ಗಾ ನಾಮದ ವಿವರಣೆ ಮಾಡ್ತಾ ಇನ್ನ ಹೆಚ್ಚಿಗೆ ವಿಷಯ ಬರ್ತಾ ಇದೆ ಎರಡನೇ ಶ್ಲೋಕದ್ದು. ಮತ್ತೆ ಹೇಳ್ತಾರೆ, ಮತ್ತೆ ಇನ್ನೊಂದು ಉದಾಹರಣೆ. ಭಗವಂತನ ನಾಮದಿಂದನೇ ಭಗವಂತನ ಪ್ರಕಟಪಡಿಸಕ್ಕಾಗೋದು. ದ್ರೌಪದಿ ದ್ರೌಪದಿ ಭಗವಂತನ ನಾಮ ಹೇಳ್ಕೊಂಡು ಭಗವಂತನ ಬರ್ಸಿದ್ದು, ಭಗವಂತ ಸ್ವಯಂ ಬಂದ್ಬಿಡ್ಲಿಲ್ಲ. ಏನ್ ಮಾಡಿದ್ಲು ದ್ರೌಪದಿ ಪ್ರಕಟ ಮಾಡ್ಬೇಕಾದ್ರೆ? ನಾಮ ಕೃಷ್ಣ ನಾಮ ಹೇಳಿದ್ರೆ ಭಗವಂತ ಕೃಷ್ಣ ಬಂದಿದ್ದು. ಅವನ ನಾಮದಿಂದನೇ ಅವನ ನಾಮ ಹೇಳ್ತಾ ಇದ್ಲು, ಸೊ ಅವನು ಪ್ರಕಟ ಆದ.
ಗಜೇಂದ್ರ ಏನ್ ಮಾಡ್ದ? ಗಜೇಂದ್ರ ಮೋಕ್ಷದಲ್ಲಿ ಬ- ಏನೋ ಒಂದು ಅವ್ನಿಗೆ ಎಲ್ಲಾ ತರ ಅವನು ಏನೇನ್ ಮಾಡ್ದೋ ಅದರಿಂದ ಅವನಿಗೆ ಆಗ್ಲಿಲ್ಲ.
ಅದು ಕರೆದು
ಆದಾಗ ಏನ್ ಮಾಡ್ದ, ಲಾಸ್ಟ್ಗೆ ಒಂದು ತವರ ತಗೊಂಡು ಏ ಕೃಷ್ಣ ಏ ಕರುಣಾಸಿಂದ ದಯವಿಟ್ಟು ಬಾ ಅಂದ. ಭಗವಂತ ನಾಮದಿಂದನೇ ಗಜೇಂದ್ರ ಮೋಕ್ಷ, ಗಜೇಂದ್ರಗೆ ಮುಕ್ತಿ ಸಿಕ್ಕಿತು.
ಅಂದನು.
ಸೊ ಅಂದ್ರೆ ಭಗವಂತ ಪ್ರಕಟ ಮಾಡ್ಬೇಕಾದ್ರೆ ನಾವು ಅವನ ನಾಮದಿಂದನೇ ಸಾಧ್ಯ. ಡೈರೆಕ್ಟಾಗಿ ಅವನ ಪೂಜೆ ಮಾಡಿ ಬರೀ ಇದ್ ಮಾಡ್ಕೊಂಡು ಅವನನ್ನ ಇದ್ ಮಾಡಿದ್ರೆ ಯಾವ್ದ್ರಿಂದ ಮಾಡ್ತೀರೋ ಭಗವಂತನ ಕರಿತೀರಿ, ಹೆಂಗ್ ಕರೀತೀರಾ? ಅವನ ನಾಮದಿಂದನೇ ಕರಿಬೇಕು.
ನಾಮದಿಂದನೇ ಕರಿ.
ಸೊ ನಾಮದಲ್ಲಿ ಏನೆಲ್ಲ ಶಕ್ತಿ, ಅವನಿಗೂ ನಾಮಕ್ಕೂ ವ್ಯತ್ಯಾಸನೇ ಇಲ್ಲ.
ಇಲ್ಲ.
ಆ ಭಿನ್ನ ಯಾವುದು, ಎರಡು ಒಂದೇ, ನಾಮ ಮತ್ತೆ ಭಗವಂತ ಇಬ್ರು ಒಂದೇ. ನಾಮ ಕರೆದ್ರೆ ಭಗವಂತ ಬರ್ತಾನೆ, ಭಗವಂತ ಭಗವಂತನ ಕರಿಯಕ್ಕೆ ನಾಮ ಬೇಕೇ ಬೇಕು ನಮ್ಗೆ ಆ ಥರ.
ಬೇಕೇ ಬೇಕು.
ಸೊ ಅಂದ್ರೆ ನಾಮಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಅಂತ, ನಾಮದ ದ್ವಾರ ನಾಮದ ಮುಖಾಂತರನೇ ಭಗವಂತನ ನಾವು ಕರಿಬೇಕು ಅಂತ. ಹ್ಮ್ ನೆಕ್ಸ್ಟು ನಾಮದ ಅದ್ಭುತ ಮಹಿಮೇಲಿ ಒಂದು ಕತೆ ಇದೆ. ದ್ವಾರಕಾದಲ್ಲಿ ಕೃಷ್ಣ ಇನ್ನೊಂದು ಅರ್ಧ ಗಂಟೆ ಬೇಕಾದ್ರೆ ಮಾಡಿ ಹಾಲಲ್ಲಿ, ಡೈನಿಂಗ್ ಹಾಲಲ್ಲಿ. ಹ್ಮ್
ಹ್ಮ್ ಅಡಿಗೆ ಹ್ಮ್. ಮೈಕ್ ಅಲ್ಲೇ ಸ್ವಿಚ್ ಇದೆ.
ಇಲ್ಲಾಂದ್ರೆ ಸ್ಟೇಜ್ ಮೇಲೆ ಮಾಡ್ಕೋಬೋದು, ಇಲ್ಲ ರೂಮಲ್ಲಿ ಮಾಡ್ಬೋದು.
ಯಾರು ಮಾಡಿ.
ಮತ್ತೆ ಒಂದು ಸ್ಟೋರಿ ಬರುತ್ತೆ ಇದರಲ್ಲಿ. ಏನು, ದ್ವಾರಕಾದಲ್ಲಿ ಆ, ಲೀಲೆ ಮಾಡ್ಬೇಕಾದ್ರೆ ಭಗವಂತ ಒಬ್ಬ ಆ, ಬ್ರಾಹ್ಮಣ ಬರ್ತಾನೆ. ಬ್ರಾಹ್ಮಣ ಬಂದ್ಬಿಟ್ಟು ಏನ್ ಹೇಳ್ತಾನೆ, ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಯಾವ್ದೋ ಒಂದು ಫೆಸ್ಟಿವಲ್ ನಡೀತಾ ಇರುತ್ತೆ. ಆ ಟೈಮಲ್ಲಿ ಒಬ್ಬ ಬ್ರಾಹ್ಮಣ ಬರ್ತಾನೆ. ಬ್ರಾಹ್ಮಣ ಬಂದ್ಬಿಟ್ಟು ನಾ ಕೃಷ್ಣನ ಹತ್ರ ಕೇಳ್ತಾನೆ, ಕೃಷ್ಣ ನಂದು ಮಗಳು ಮದುವೆ ಇದೆ, ನೀನ್ ಏನಾದ್ರು ಸಹಾಯ ಮಾಡ್ಬೇಕು ಅಂತ. ಏನ್ ಬೇಕು ನಿನಗೆ, ಏನ್ ಬೇಕಾದ್ರೆ ಕೇಳು ಅಂತ. ಸರಿ ಆಯ್ತು, ನಾನು ನಾನು ನನ್ನ ತೂಕದ್ದು ಚಿನ್ನ ಕೊಡ್ತೀನಿ ನಿನ್ಗೆ, ನನ್ನ ತೂಕದಲ್ಲಿ ನಿನಗೆ ಚಿನ್ನ ಕೊಡ್ತೀನಿ, ನಿನ್ ಮಗಳು ಮದುವೆ ದಿನ ಬಾ, ಮುಂಚೆನೆ ಯಾವಾಗ ಬೇಕು ಬಂದು ತಗೊಂಡೋಗು ಅಂತ. ಸೊ ಒಂದಿನ ಬ್ರಾಹ್ಮಣ ಬರ್ತಾನೆ. ಸೊ ಕೃಷ್ಣ ಒಂದು ತಗಡಿ ಮೇಲೆ ಒಂದ್ ಕಡೆ ಕೂತ್ಕೋತಾನೆ, ಇನ್ನೊಂದ್ ತಗಡಿ ಮೇಲೆ ಏನ್ ಮಾಡ್ತಾರೆ, ಆ ಏನೇನು ದ್ವಾರಕಾ ರಾಣಿಯರೆಲ್ಲ ಇರ್ತಾರಲ್ಲ, ಒಂದು ಮೈ ಮಹಿಷಿಯರು, ಅವರೆಲ್ಲ ಬಂದು ಚಿನ್ನನ ಹಾಕ್ತಾ ಇರ್ತಾರೆ.
ಚಿನ್ನ. ಆಭರಣ.
ಎಲ್ಲ ತಂದು ತಂದು ಹಾಕ್ತಾ ಇರ್ತಾರೆ. ಎಷ್ಟೇ ಹಾಕಿದ್ರು ಕೂಡ ಕೃಷ್ಣ ಸಮಕ್ಕೆ ಬರ್ತಾನೆ ಇಲ್ಲ. ಎಷ್ಟೇ ಚಿನ್ನ ಹಾಕಿದ್ರು ಏನ್ ಆ ದ್ವಾರಕಾದಲ್ಲಿ ಚಿನ್ನಕ್ಕೆ ಏನ್ ಕ- ಕೊರತೆ ಇದ್ದ ಅಷ್ಟು ಏನೇ ಹಾಕಿದ್ರು ಕೂಡ ಬರ್ತಾನೆ ಇಲ್ಲ. ತಗಡಿ ಫುಲ್ ಆಗ್ತಾ ಇದೆ, ಬರ್ತಾನೆ ಇಲ್ಲ ಕೃಷ್ಣನ ಸಮಕ್ಕೆ ತೂಕ. ಸೊ ಏನ್ ಮಾಡ್ತಾರೆ, ಸೊ ಏನ್ ಮಾಡೋದು ಏನ್ ಮಾಡೋದು ಏನ್ ಹಾಕಿದ್ರು ಬರ್ತಾ ಇಲ್ವಲ್ಲ, ಸೊ ಇವ್ರು ಏನ್ ಹಾಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅದ್ ಹೆಂಗ ನಾವ್ ಹೋಗ್ಲಿ, ಇವಾಗ ಕೃಷ್ಣನ್ ಉಳ್ಸ್ಕೊಂಡ್ರೆ ಸಾಕಾಗ್ಬಿಟ್ಟಿದೆ. ಯಾಕೆಂದ್ರೆ ಆ ಚಿನ್ನದ ತೂಕ ಕೊಟ್ಟಿಲ್ಲ ಅಂತಂದ್ರೆ ಕೃಷ್ಣನೇ ಹೋಗ್ಬೇಕು ಆಗ ಬ್ರಾಹ್ಮಣನ ಹತ್ರ ಸೇವೆ ಮಾಡಕ್ಕೆ. ಸೊ ಈಗ ಕೊಡಿ ಇವ್ರು ಮಹಿಷಿರಿಗೆಲ್ಲ ಅವ್ರ ಹೆಂಡತಿರಿಗೆಲ್ಲ ಕೃಷ್ಣನ ಹೆಂಡತಿರಿಗೆ ಏನ, ಅರೇ ಕೃಷ್ಣ ಅಕಸ್ಮಾತ್ ಏನಾರ ನಾವು ಏನಾರ ಇದ್ರ ತೂಕ ಚಿನ್ನ ಕೊಡ್ಲಿಲ್ಲ ಅಂದ್ರೆ ಕೃಷ್ಣನೇ ಕಳಿಸ್ಬೇಕಾದ್ರೆ ಏನ್ ಮಾಡೋದು? ಅವರು ಈ ತರ ಯೋಚನೆ ಮಾಡ್ಬೇಕಾದ್ರೆ ನಾರದ ಮುನಿ ಬರ್ತಾರೆ ಅಲ್ಲಿಗೆ. ನಾರದ ಮುನಿ ಬಂದ್ಬಿಟ್ಟು ಸೊ ಈ ತರ ಆಗ್ತಾ ಇದೆ, ಪ್ರಾಬ್ಲಮ್ ಇದೆ, ಸರಿ ನಾರದ ಮುನಿ ಹೇಳ್ತಾರೆ ಈ ಚಿನ್ನ ಎಲ್ಲ ಇಳಿಸಿ ಕೆಳಗಡೆ ಇಳಿಸ್ತಾರೆ. ಇಳಿಸ್ಬಿಟ್ಟು ಆದ್ಮೇಲೆ ಒಂದು ತುಳಸಿ ಎಲೆ ಮೇಲೆ ಕೃಷ್ಣ ಅಂತ ಬರೆದ್ಬಿಟ್ಟು ತುಳಸಿ ಎಲೆನ ಆ ತಗಡಿ ಮೇಲೆ ಇಡ್ತಾರೆ.
ಅಷ್ಟೇ.
ಸೊ ಕೃಷ್ಣಂದು ಭಾರ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಕೃಷ್ಣನ ವಿಷಯ ಏನು, ಕೃಷ್ಣನಿಗಿನ್ನ ಕೃಷ್ಣನ ನಾಮ ಅಧಿಕವಾಗಿರುವಂಥ ಶಕ್ತಿ ಹೊಂದಿರೋದು.
ನಾ
ಇದನ್ನ ನಾರದ ಮುನಿ ದ್ವಾರಕದಲ್ಲಿ ತೋರಿಸ್ತಾರೆ. ಸೊ ಇದು ದೊಡ್ಡ ಕತೆ, ನಾನು ಶರ್ಟಾಗಿ ಇದನ್ನ ಉದಾಹರಣೆ ಹೇಳಕ್ ಹೇಳಿದಷ್ಟೇ.
ಹ್ಮ್.
ಪತಿತ ಏನು ಪತಿತ ಪತಿಯ ಪತಿತ ಪಾವನತ್ವ ಗುಣ ಇರೋದು ನಾಮಕ್ಕೆ ಮಾತ್ರ. ಪತಿತ ಪಾವನತ್ವ ಗುಣ ಅಂತಂದ್ರೆ ಪತಿತರ್ನು ಕೂಡ, ತುಂಬಾ ಅಧಮರ್ನು ಕೂಡ, ಕೆಳಗಡೆ ಬಿದ್ದವ್ರನ್ನೂ ಕೂಡ ಇದರಲ್ಲಿ ಪತಿತ ಇವನ್ನ ಪಾವನ ಮಾಡೋಂಥ ಗುಣ ನಾಮಕ್ಕೆ ಮಾತ್ರ ಇರೋದು, ಭಗವಂತನಿಗೆ ಸ್ವಯಂ ಭಗವಂತನಿಗೂ ಇಲ್ಲ ಅಂತ ಹೇಳ್ತಾರೆ.
ಅದಮರ ಮೇಲಕ್ಕೆ ಉದ್ಧಾರ ಉದ್ಧಾರ.
ಸೊ ಅಜಮಿಳನ ವೃತ್ತಾಂತದಲ್ಲಿ ನಾವು ಕೇಳಿದೀವಲ್ಲ, ಅಜಮಿಳನ ವೃತ್ತಾಂತದಲ್ಲಿ ಏನ್ ಭಗವ ಅವನು ಅಷ್ಟೊಂದು ಪಾಪ ಮಾಡಿದ್ರು ಕೂಡ ಒಂದೇ ಒಂದು ನಾರಾಯಣ ನಾಮದಿಂದ ಏನಾದ ಅವನು ಉದ್ಧಾರ ಆದ.
ನಾರಾಯಣ. ನಾರಾಯಣ. ಹ್ಮ್.
ಭಗವಂತನ ಬರೀ ನಾರಾಯಣ ಅವನಿಗೂ ಅವನಿಗೂ ಅದು ಪ್ರಜ್ಞೆಯಿಂದನೂ ಕರೀಲಿಲ್ಲ ಅವನು, ಬೇಕು ಅಂತ ನಾರಾಯಣ ನಾಮನೂ ಹೇಳಲಿಲ್ಲ ಅವನು, ಮಗನ ಹೆಸರು ಕರೆದಿದ್ದಷ್ಟೇ. ಸೊ ಪುಣ್ಯಕ್ಕೆ ಅವನ ಮಗನ ಹೆಸರು ಏನಾಗಿತ್ತು, ನಾರಾಯಣ ಆಗಿದ್ರಿಂದ ಭಗವಂತ ಸ್ವಯಂ ಭಗವಂತ ಬಂದ.
ಹ್ಮ್.
ಈ ಥರ ಭಗವಂತನ ಮಹಿಮೆ, ಭಗವಂತನ ನಾಮದ ಮಹಿಮೆ ಅಪಾರವಾಗಿರೋದು. ಸೊ ಭರತ ಚಕ್ರವರ್ತಿ ತಗೊಳ್ಳಿ, ರಾಜ ಭರತ, ಜಡ ಭರತ ಆಗಿರ್ತಾರಲ್ಲ ಅವ್ರದ್ದು.
ಹ್ಮ್. ಜಡ
ಸೊ ಜಡ ಭರತ ಎಲ್ಲ ಬಿಟ್ಬಿಟ್ಟು ತುಂಬಾ ವೈರಾಗಿ ಆಗ್ಬಿಟ್ಟು ಕಾಡ್ಗೆ ಹೋಗ್ತಾನೆ. ಕಾಡಲ್ಲಿ ಈ ಸ್ಟೋರಿಲಿ ನೀವು ಕೇಳಿರಲ್ಲ, ಮುಖ್ಯವಾಗಿರೋಂಥ ವಿಷಯ ಏನಂತಂದ್ರೆ, ಭರತ ಚಕ್ರವರ್ತಿ ಎಲ್ಲ ಬಿಟ್ಬಿಟ್ಟು ವೈರಾಗ್ಯದಿಂದ ಅವನು ಆ ಒಂದು ಜಿಂಕೆ ಮೇಲೆ ಮೋಹ ಆಗುತ್ತೆ. ಲಾಸ್ಟಲ್ಲಿ ಜಿಂಕೆನ ನಾಮನ ಜಿಂಕೆನ ನೆನ್ಕೊಂಡು ದೇಹ ಬಿಡಿದಕ್ಕೆ ಜಿಂಕೆ ಆಗ್ಬಿಡ್ತಾನೆ.
ಹ್ಮ್.
ಜಿಂಕೆ ಏನ್ ಮಾಡುತ್ತೆ, ಅದಕ್ಕೆ ಭಗವಂತ ನಾಮ ಅಂತೂ ಹೇಳಕ್ಕಾಗೋದಿಲ್ಲ, ಅದಕ್ಕೆ ಪ್ರಜ್ಞೆ ಅಂತೂ ಇರುತ್ತೆ.
ಹ್ಮ್.
ಇದೇ ಥರ ಪ್ರಜ್ಞೆ ಇರ್ಬೇಕಾದ್ರೆ ಅದು ಮುಂದಿನ ಜನ್ಮದಲ್ಲಿ ಅದು ಬ್ರಾಹ್ಮಣ ಶ್ರೇಷ್ಠ ಬ್ರಾಹ್ಮಣ ಕುಟುಂಬದಲ್ಲಿ ತುಂಬಾ ಪ್ರಜ್ಞಾವಂತನಾಗಿ ಉಡ್ಬೇಕಂತಂದ್ರೆ ಜಿಂಕೆ ಏನೋ ಹೇಳಿರ್ಬೇಕು, ಜಿಂಕೆನ ಸ್ಮರಣೆ ಮಾಡಿರ್ಲಿ. ಜಿಂಕೆ ದೇಹ ಬಿಟ್ಟಾದ್ಮೇಲೆ ಜಡ ಭರತ ಆಗೋದು.
ಹ್ಮ್.
ಪೂರ್ಣ ಪ್ರಜ್ಞೆಯಿಂದ ಉಡೋದವನು, ಸಾಮಾನ್ಯವಾಗಿ ಓಡಲ್ಲ, ಪೂರ್ಣ ಏನು ಇದ್ ಇದಾಗಿ ಓಡೋದವ್ರು. ಉಡ್ತಾನೆ, ಅವ್ರಿಗೆ ಆ ಥರ ಎಲ್ಲ ಜ್ಞಾನ ಇರುತ್ತೆ. ಉಡ್ತಾಗ್ಲೇ ಜ್ಞಾನ ಇರ್ಬೇಕು ಅಂದ್ರೆ ಜಿಂಕೆ ಏನೋ ಹೇಳಿರ್ಬೇಕು, ಜಿಂಕೆ ಏನೋ ಒಂದು ಇದನ್ನ ಪ್ರಾರ್ಥನೆ ಮಾಡಿರ್ಲೇಬೇಕು.
ಹ್ಮ್.
ಸೊ ಏನ್ ಮಾಡಿದೆ ಅಂತಂದ್ರೆ ಜಿಂಕೆ ಏನೂ ಮಾಡಿಲ್ಲ, ಯಾಕೆಂದ್ರೆ ಜಿಂಕೆಗೆ ಮಾತೇ ಇಲ್ಲ. ನಾಮ ಆಚಾರ್ಯರು ಬರೀತಾರೆ ಅದಕ್ಕೆ ಪರ್ಪೋರ್ಟಲ್ಲಿ, ನಾಮನೇ ಜಿಂಕೆ ನಾಲ್ಗೆ ಮೇಲೆ ಕೂತ್ಕೊಂಡು ಆ ದೇಹ ಬಿಡ್ಬೇಕಾದ್ರೆ ನಾಮ ಹೇಳ್ತು ಅಂತ.
ಹಂಗಾದಾಗ ಮಾತ್ರನೇ ಅವನು ಅಷ್ಟೊಂದು ಶ್ರೇಷ್ಠವಾಗಿ ಉಡಕ್ ಸಾಧ್ಯ. ಇಲ್ಲಾಂತಂದ್ರೆ ಜಿಂಕೆ ಒಂದು ಬ್ರಾಹ್ಮಣನ ಉಡೋದು ಇರ್ಬೋದು, ಭಕ್ತಿದು ಪ್ರಭಾವ ಬೇರೆ ಬೇರೆ ತರ ಇರ್ಬೋದು, ಜಿಂಕೆಗೆ ಸ್ಮರಣೆ ಬಂತು ಹುಟ್ಟಿರ್ಬೋದು ಅಂತ ಹೇಳ್ಬೋದು. ಆದ್ರೆ ಆಚಾರ್ಯರು ಬರೀತಾರೆ ಈ ಟೀಕದಲ್ಲಿ, ಭಗವಂತ ನಾಮ ನ- ಜಿಂಕೆ ನಾಲ್ಗೆ ಮೇಲೆ ಕುತ್ಕೊಂಡು ಆ ಥರ ಮಾಡಿಸ್ ನಾಮ ಹೇಳ್ತು ಅಂತ. ಒಬ್ಬನ ಕೈಲಿ ಅಕಸ್ಮಾತ್ ನಾಮಕ್ಕೆ ಏನೆಲ್ಲ ಶಕ್ತಿ ಇದೆ, ಏನೆಲ್ಲ ಶಕ್ತಿ ನಾವ್ ಹಿಂದೆ ನೋಡಿದ್ವಿ, ಹದಿನೈದು ತರ ಶಕ್ತಿ, ಭುವನ ಪಾವನ ಶಕ್ತಿ ಅಂತ ಬೇರೆ ಬೇರೆ ತರ ಶಕ್ತಿ. ಸೊ ನಾಮಕ್ಕೆ ಏನೆಲ್ಲ ಶಕ್ತಿ, ಜಿಂಕೆ ಮೇ ಜಿಂಕೆ ನಾಲ್ಗೆ ಮೇಲೆ ಕುತ್ಕೊಂಡು ಜಿಂಕೆ ಕೈಲಿ ಅದು ನಾಮ ಹೇಳ್ಸಿರಂಥದ್ದು ಆಚಾರ್ಯ ಟೀಕಾದಲ್ಲಿ ಬರೀತಾರೆ. ಇದು ಒಂದು ಯಾವುದೋ ಒಂದು ಟೀಕಾದಲ್ಲಿ ಇದೆ ಅಂತ ನಮಗೆ ಪ್ರವಚನ ಮಾಡೋರು ಹೇಳ್ತಾ ಇದ್ರು, ಅದನ್ನ ಹೇಳ್ತಾ ಇದ್ದೀನಿ. ಸೊ ಈ ತರ ಜಿಂಗಿ ಜಡ ಭರತನು ಕೂಡ ಈ ಒಂದು ಇದರಿಂದ ಉದ್ಧಾರ ಆಗ್ತಾರೆ. ಆತ ಅಷ್ಟೊಂದು ಶ್ರೇಷ್ಠ ಇವನಾಗ್ಬಿಟ್ಟು. ಶಿ ಇವ ಇವನ್ ಶಿವ ಸಮುದ್ರ ಮಂಥನ ಕಾಲದಲ್ಲಿ ಶಿವ ಏನಾಯ್ತು, ಶಿವನಿಗೆ ಆಲಾಲ ವಿಷ ಬಂತು. ವಿಷನ ಏನ್ ಮಾಡಿದ್ರು ಅವರು, ಪಾನ ಮಾಡಿದ್ರು. ಯಾರ ಶಕ್ತಿಯಿಂದ ಅಂತ, ಭಗವಂತಂದು ನಾಮ ಶಕ್ತಿಯಿಂದ ಅಂತ, ಸಂಕರ್ಷಣನ ಶಕ್ತಿಯಿಂದ. ಸಂಕರ್ಷಣನ ಅವರು ನಾಮ ಉಚ್ಚಾರಣೆ ಮಾಡಿದ್ರಿಂದ ಆ ವಿಷನೂ ಕೂಡ ಶಿವನಿಗೆ ಏನು ಮಾಡಲಿಲ್ವಂತೆ. ಶಿವನಿಗೆ ಶಕ್ತಿ ಇತ್ತು, ಆದ್ರೆ ಯಾವ ತರ ಶಕ್ತಿ ಬಂದಿದ್ದು ಶಿವನಿಗೆ?
ಭಗವಂತ.
ಭಗವಂತಂದು ಸಂಕರ್ಷಣ ನಾಮನ ಇದೆ. ಶಿವ ಯಾವಾಗಲೂ ಸಂಕರ್ಷಣ ನಾಮನ ಜಪ ಮಾಡ್ತಾ ಇರ್ತಾರೆ, ಆ ಶಕ್ತಿಯಿಂದ ಬಂದು ಅಂತ ಹೇಳ್ತಾರೆ. ಹ್ಮ್ ಸೊ ಗಣೇಶ, ಈವನ್ ಗಣೇಶ, ಗಣೇಶನಿಗೆ ಒಂದ್ಸರಿ ಗಣೇಶ ಏನಾಗುತ್ತೆ, ಗಣೇಶನಿಗೆ ಗಣೇಶನಿಗೆ ಅಗ್ರಪೂಜೆ, ನಮ್ಮ ಭೂಲೋಕದಲ್ಲಿ ಅಗ್ರಪೂಜೆ ನಡೀತಾ ಇದೆ.
ಫಸ್ಟ್
ಯಾಕೆ ಅಂತಂದ್ರೆ ಗಣೇಶ ಬ್ರಹ್ಮನ ಹತ್ರ ಎಲ್ಲಾ ದೇವತೆಗಳು ಹೋಗ್ತಾರೆ. ಅಗ್ರಪೂಜೆ ಯಾವಾಗ ಈಗ ಭೂಲೋಕದಲ್ಲಿ ನಮ್ಗೆ ಅಗ್ರಪೂಜೆ ಯಾರ ಅಗ್ರಪೂಜೆ ಮಾಡ್ಬೇಕಾದ್ರೆ ಯಾರು ಶ್ರೇಷ್ಠರು ಅಂತ ಬ್ರಹ್ಮನ್ ಕೇಳ್ತಾರೆ. ಸೊ ಅದಕ್ಕೆ ನಾನು ಒಂದು ಪಂದ್ಯ ಇಡ್ತೀನಿ, ಈ ಪಂದ್ಯದಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಅಗ್ರಪೂಜೆ ನಾನು ಇದು ಮಾಡ್ತೀನಿ, ಹೇಳ್ತೀನಿ ಅಂದ್ಬಿಟ್ಟು ಏನು ಏನು ಯಾರು ಭೂಮಂಡಲನ ಮೂರ್ ಸುತ್ತು ಬೇಗ ಬರ್ತಿರೋ ಅಂಥವ್ರಿಗೆ ಅಗ್ರಪೂಜೆಗೆ ಅರ್ಹರು ಅಂತ ಹೇಳ್ತಾರೆ. ಸೊ ಸರಿ, ಎಲ್ಲಾರು ಕೂಡ ತಮ್ಮ ತಮ್ಮ ವಾಹನ ಹತ್ಕೊಂಡು ಬೇಗ ಬೇಗ ಹೋಗ್ತಾರೆ. ಎಲ್ಲಾರ ವಾಹನನೂ ಕೂಡ ಒಂದು ಹಾರೋದು, ಒಂದು ನಡೆಯೋದು, ಓಡೋದು ಈ ತರ ಇರುತ್ತೆ. ಆದ್ರೆ ಗಣೇಶನ ವಾಹನ
ಹೇಳಿ.
ಇಲ್ಲಿ
ಚಿ ಚಿಕ್ಕದು, ಇವನು ಶರೀರ ದೊಡ್ಡದು. ಸೊ ಹೆಂಗೆ ಇಲಿತಾನೆ ಎಷ್ಟು ಓಡಕ್ಕಾಗತ್ತೆ? ಸೊ ಗಣೇಶ ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊತಿರ್ತಾನೆ. ಅಷ್ಟ್ರಲ್ಲಿ ನಾರದ ಮುನಿ ಬರ್ತಾರೆ. ನಾರದ ಮುನಿ ಬಂದಿದ ತಕ್ಷಣ ಪ್ರಾಬ್ಲಮ್ ಏನಂದಾಗ, ಈ ತರ ಆಗ್ಬಿಟ್ಟಿದೆ, ದಯವಿಟ್ಟು ನೀವೇನಾರ ಒಂದು ಇದನ್ನ ಹೇಳ್ಬೇಕು ಅಂದಾಗ ನಾರದ ಮುನಿ ಹೇಳ್ತಾರೆ, ಸರಿ ಆಯ್ತು, ನಿನಗೆ ಗೊತ್ತಿಲ್ವಾ, ಭಗವಂತ ನಾಮನ ಬರೆದ್ಬಿಟ್ಟು ಅದ್ರ ಮೂರ್ ರೌಂಡ್ ಬಾ, ಯಾವ್ದೋ ನಾಮನ ಬರೆದ್ಬಿಟ್ಟು ಮೂರ್ ರೌಂಡ್ ಬಾ, ನೀನು ಎಲ್ಲಾರ್ಗಿನ ಫಸ್ಟ್ ಆಗ್ತೆ ಅಂದ್ಬಿಟ್ಟು ಇವಾಗಂತ ನಾಮ ಬರೀತಾರೆ. ಮೂರ್ ರೌಂಡ್ ಬರ್ತಾನೆ. ಮೂರ್ ರೌಂಡ್ ಬಂದ್ಬಿಟ್ಟು ಬ್ರಹ್ಮನ ಹತ್ರ ಹೋಗ್ತಾನೆ, ನಾನು ರೌಂಡ್ ಮಾಡಿದೆ ಫಸ್ಟೇ ಅಂತ. ಸೊ ಅರೆ ನೀನು ಫಸ್ಟ್ ಬಂದ. ಬ್ರಹ್ಮ ನೋಡ್ತಾ ಇರ್ತಾನೆ, ಏನಾಗಿದೆ ವಿಷಯ, ವಿಷಯ ಏನಾಗಿದೆ, ಬ್ರಹ್ಮನ ಭಗವಂತನ ನಾಮಕ್ಕವನು ಮೂರ್ ರೌಂಡ್ ಬಂದಿದ್ದಾನೆ. ಸೊ ಶ್ರೇಷ್ಠ ನೀನೇ, ನಿನಗೆ ನಗ್ರ ಪೂಜೆ ಅಂತ. ಸೊ ಈ ಉದ್ದೇಶಕ್ಕೆ ಆ, ಮತ್ತೆ ಇನ್ನೊಂದು ಇದ್ರಲ್ಲಿ ಹೇಳೋದು ಶಿವ ಇವನು
ಗಣೇಶ
ಶಿವ ಪಾರ್ವತಿ
ಭಗವಂತಂದು ನರಸಿಂಹಂದು ಅವ್ರ ಮೇಲೆ ಪಾದ ಬಿತ್ತು ಅಂತ ಇದು ಇರ್ಬೋದು. ಸೊ ಅವನು ಭಗವಂತನ ನಾಮಕ್ಕೆ ಮೂರವನು ಬಂದಿದ್ದರಿಂದ ಇವನಿಗೆ ಗಣೇಶನ್ಗೆ ಅಗ್ರ ಪೂಜೆ. ಸೊ ಈ ತರ ನಾಮದ ಮೈಯೇ ಅಪಾರವಾಗಿರೋದು. ನಾಮಕ್ಕೆ ಕೃಷ್ಣ ಭಗವಂತನಿಗಿನ್ನ ಅವನ ನಾಮಕ್ಕೆ ಅಧಿಕವಾಗಿರೋಂಥ ಶಕ್ತಿ. ಇದನ್ನ ಪ್ರೂವ್ ಮಾಡೋಕ್ಕೋಸ್ಕರ ಶಾಸ್ತ್ರದಲ್ಲಿ ತುಂಬಾ ತುಂಬಾ ಉದಾಹರಣೆಗಳಿದೆ. ಎಲ್ಲ ಮೇ ಸುಮ್ಮನೆ ನಾವು ಒಂದೊಂದು ಬೇಕು ಬೇಕು ನಮ್ಮ ನಮ್ಮ ಇದಕ್ಕೋಸ್ಕರ ಬರ್ಕೊಂಡಿರೋಂಥದ್ದು ಇದು. ಅನಂತ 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 ಅನಂತವಾಗಿದ್ದಾವೆ ಭಗವಂತನ ನಾಮದ ಮಹಿಮೆ ಹೇಳಕ್ಕೆ ಶಾಸ್ತ್ರದಲ್ಲಿ. ಓಕೆ, ಸೊ ಈ ಓಕೆ ಮುಂದೆ ಏನ್ ಹೇಳ್ತಾರೆ ಚೈತನ್ಯ ಮಹಾಪ್ರಭು, ನಾಮದ ಪ್ರತಿ ಅನುರಾಗ ಹೇಗೆ ಆಗ್ತದೆ, ಹೇಗೆ ಹೇಗೆ ಬರ್ತದೆ ನಮ್ಗೆ? ಈಗ ನಾಮಾಯನ ಶಕ್ತಿ ಇದೆ ಕರೆಕ್ಟು, ಬಟ್ ಆದ್ರೆ ನನ್ಗೆ ದಿನ ನಾಮ ಜಪ ಮಾಡ್ತಾ ಇದ್ರು ಕೂಡ ಅನುರಾಗ ಬರ್ತಾನೆ ಇಲ್ವೇ?
ಅಂದ್ರೆ ಪ್ರೀತಿ ಆಗುತ್ತೆ.
ಮತ್ತೆ ಮತ್ತೆ ತಿರ್ಗಿ ಅದೇ ಪ್ರಾಬ್ಲಮ್ ಆಗ್ತಾ ಇದೆ. ಅನುರಾಗ ಭಗವಂತ ನಾಮ ಅಂದ್ರೆ ಅನುರಾಗನೇ ಬರ್ತದೆ. ಇಷ್ಟೊಂದು ಶಕ್ತಿ ಇದೆ ಅಂತೀರಾ, ಭಗವಂತ ನಾಮ ಇಷ್ಟೊಂದು ಇದು ಮಾಡ್ತದೆ, ಆದ್ರೆ ಅನುರಾಗ ನನ್ಗಂತೂ ಅನುರಾಗ ಆಗ್ತಾ ಇಲ್ಲ. ಚೈತನ್ಯ ಮಹಾಪ್ರಭು ಪರಿಸ್ಥಿತಿ ಇದು. ನಾನು ಅನುರಾಗ ಅವ್ನಿಗೆ ಹೇಳ್ತಾ ಇದ್ರೆ ನನ್ಗೆ ಅನುರಾಗನೇ ಬರ್ತಾ ಇಲ್ಲ, ಕಾರಣ ಏನಂಗಾದ್ರೆ ಇದಕ್ಕೆ? ಸೊ ಮುಂದೆ ಚೈತನ್ಯ ಮಹಾಪ್ರಭು ಓಕೆ, ಅದನ್ನ ನಾಳೆ ದಿನ ನೋಡೋಣ. ಸೊ ಟೈಮ್ ಆಯ್ತು. ಎಷ್ಟು?
ಒಂಬತ್ತು.
ಹರೇ ಕೃಷ್ಣ. ಹಾ ನೋಡಿ,
ಅದು
ಒಂದು ಸಂದೇಹ ಇತ್ತು ಪ್ರಭುಜಿ.
ಶುದ್ಧನಾಮನ ನಾವು ಆ ರೀತಿ ಜಪ ಮಾಡಿ.
ಒಂದು ಒಂದು ಸಂದೇಹ ಇದೆ.
ಮತ್ತೆ ಮರಳಿ ನಮ್ಮ ಜೀವನವನ್ನು ಮರಳಿ ಪಡೆಯೋದು. ಆಲ್ರೆಡಿ ಅಲ್ಲೊಂದು ಜೀವನ ಇದೆ ನಮ್ದು, ಎಲ್ಲಿ ಆಧ್ಯಾತ್ಮಿಕ ಆಚರಣೆ ಇದೇನೆ ಉದ್ದೇಶ, ಮತ್ತೆ ಮರಳಿ ಪಡೆಯೋದು.
ಗುರಿ.
ಅಲ್ಲಿ ಮತ್ತೆ ಮತ್ತೆ ಪರಳಿ ಮರಳಿ ಪಡೆಯೋದು ಅಂತಂದ್ರೆ ಅರ್ಥ ಏನು? ಮುಂಚೆ ಇತ್ತು, ಮುಂಚೆ ಇದೆ ನಮ್ದು ಆಧ್ಯಾತ್ಮಿಕ. ನಿನ್ನೆ ಮೊನ್ನೆ ಇದ್ರ ಪರ್ಪಟ್ ಪ್ರಭುಪಾದ ಹೇಳ್ತಾರೆ, ನಮ್ದು ಆಧ್ಯಾತ್ಮಿಕ ದೇ ಇದು ಅಲ್ಲಿ ಇದೆ ಭಗವಂತ ಮತ್ತೆ ನಮ್ದು ಆಧ್ಯಾತ್ಮಿಕ ದೇಹ ಆಧ್ಯಾತ್ಮಿಕ ದೇಹ ಪ್ರಪಂಚದಲ್ಲಿ ಇದೆ.
ಹ್ಮ್ ಅಲ್ಲೇ ಇದೆ.
ಮತ್ತೆ ಅದಕ್ಕೆ ಅದನ್ನ ಪಡೆಯದೆ ಮತ್ತೆ ನಮ್ಮ ಈ ಭೌತಿಕ ಪ್ರಪಂಚದ ಆಚರಣೆದು ಈ ಸಾರಿ ನಮ್ಮ ಆಧ್ಯಾತ್ಮಿಕ ಜೀವನದ ಆಚರಣೆದು ಫಲ ಕೊಡೋದು, ಮತ್ತೆ ತಿರ್ಗಿ ಅದೇ ಇದಕ್ಕೆ ನಾವು ಸೇರೋದು. ಸ್ವತಂತ್ರ ಜೀವನವನ್ನು ಮರಳಿ ಪಡೆಯುವುದು. ಸ್ವತಂತ್ರ ಜೀವನ ಅಲ್ಲೂ ಸ್ವತಂತ್ರ ಇದೆ. ಎಲ್ಲಿ? ಭಗವಂತನ ಧಾಮದಲ್ಲೂ ಸ್ವತಂತ್ರ ಇದೆ ನಮ್ಗೆ. ಸ್ವತಂತ್ರ ಇಲ್ದಂಗಿಲ್ಲ ಅಲ್ಲೂ, ಅಲ್ಲೂ ಸ್ವತಂತ್ರ ಇದೆ. ಇಲ್ಲಿ ಸ್ವತಂತ್ರ ಇರೋದಕ್ಕೆ ತಪ್ಪು ಮಾಡ್ತಾ ಇರೋದು ನಾವು ಅಲ್ವಾ? ಸೊ ಅಲ್ಲೂ ಸ್ವತಂತ್ರ ಇರುತ್ತೆ, ನೀವು ಮರಳಿ ಪಡೆದ ಮೇಲೂ ಸ್ವತಂತ್ರ ಇರುತ್ತೆ. ಮತ್ತೆ ತಪ್ಪು ಮಾಡಿದ್ರೆ ಮತ್ತೆ ಬಂದ್ಬಿಡ್ತೀವಿ. ಸೊ ನಾವ್ ಯಾಕೆ ತಪ್ಪು ಮಾಡಲ್ಲ? ಒಂದ್ ಅನುಭವ ಇರೋದಕ್ಕೆ. ಇಲ್ಲಿ ಅನುಭವ ಪಟ್ಟು ಹೋಗಿರ್ತೀವಿ, ಅದಕ್ಕೆ ಮತ್ತೆ ತಪ್ಪು ಮಾಡಲ್ಲ. ಮುಂಚೆ ಸ್ವತಂತ್ರ ಇದ್ದಿದ್ದಕ್ಕೇನೆ ತಪ್ಪು ಮಾಡಿದ್ದು, ಇಲ್ಲಿಗೆ ಬಂದಿದ್ದು.
ಭೌತಿಕ ಪ್ರಪಂಚಕ್ಕೆ ಬಂದಿದ್ದೇನಕ್ಕೆ? ಅಲ್ಲೇ ಇದ್ದವರು ನಾವು. ತಪ್ಪು ಇಚ್ಛಾದ್ವೇಷ ಬಂತು, ಇಚ್ಛಾದ್ವೇಷದಿಂದ ಭಗವಂತನ ನಾವು ಏನ್ ಮಾಡಿದ್ವಿ? ದೂರ ಮಾಡಿದ್ವಿ, ದೂರ ಮಾಡ್ಕೊಂಡ್ವಿ. ಆ ಇಚ್ಛೆ ದ್ವೇಷ ಎರಡರ ಕಾರಣದಿಂದ ಮತ್ತೆ ತಿರುಗಿ ಭೌತಿಕ ಪ್ರಪಂಚಕ್ಕೆ ಬಂದ್ವಿ. ಮತ್ತೆ ಇಲ್ಲಿ ಮತ್ತೆ ತಿರುಗಿ ಭಗವಂತನ ನಾವು ಅದೇ ಇಲ್ಲ, ದಯವಿಟ್ಟು ನನಗೆ ಈ ಜೀವನ ಬೇಡ, ನಿನ್ನ ಹತ್ರ ಕರ್ಕೊ ಅಂತ ಯಾವಾಗ ಬೇಡ್ಕೋತೀವೋ ಮತ್ತೆ ತಿರುಗಿ ಅಲ್ಲಿಗೆ ಹೋಗ್ತೀವಿ. ಎಲ್ಲಿ? ಮೂಲ ಸ್ವರೂಪಕ್ಕೆ ಹೋಗ್ತೀವಿ, ಮರಳಿ ಪಡಿತೀವಿ. ಅಲ್ಲಿ ಪರಮ ಪುರುಷನ ಪುರುಷನೇ ಸರ್ವೋತ್ತಮ ವ್ಯಕ್ತಿ. ಆಧ್ಯಾತ್ಮಿಕ ಲೋಕದಲ್ಲಿ ಯಾರೋ ಪುರುಷ ವ್ಯಕ್ತಿ? ಭಗವಂತನೇ ಸರ್ವಶ್ರೇಷ್ಠ ಪುರುಷೋತ್ತಮ ಸರ್ವೋನ್ನತ ವ್ಯಕ್ತಿ. ಆದ್ದರಿಂದ ಪರಮ ಪುರುಷನೇ ನೇರವಾಗಿ ಧರ್ಮದ ನಿಯಮಗಳನ್ನು ವಿಧಿಸುತ್ತಾನೆ. ಧರ್ಮದ ವಿಧಿಗಳನ್ನ ವಿಧಿಸೋನು ಯಾರು? ಭಗವಂತ. ಮಹಾಜನರನ್ನು ಇಲ್ಲವೇ ಭಗವಂತನ ಅಧಿಕೃತ ಪ್ರತಿನಿಧಿಯನ್ನು ಬಿಟ್ಟು ಬೇರೆ ಯಾರು ಧರ್ಮದ ಉದ್ದೇಶವನ್ನು ತಿಳಿದಿಲ್ಲ. ಸೊ ಧರ್ಮದ ಉದ್ದೇಶನ ಯಾರು ಕೂಡ ಭಗವಂತ ಇಲ್ಲ ಭಗವ ಹನ್ನೆರಡು ಜನ ಮಹಾಜನ ಇದ್ದಾರೆ, ಮಹಾಜನ ಇವ್ರನ್ನ ಬಿಟ್ಟು ಯಾರು ಕೂಡ ನಿಜವಾದ ಧರ್ಮದ ಸೂಕ್ಷ್ಮತೆನ ಗೊತ್ತಿಲ್ಲ. ಇವ್ರಿಗೇನು ಹಿಂದೆ ಆಗಿದ್ದು, ಈಗ ಆಗ್ತಾ ಇರೋದು, ಮುಂದೆ ಆಗೋದು, ಇದು ಮೂರು ಕಾಲನು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಧರ್ಮದ ಸೂಕ್ಷ್ಮತೆ ಅವ್ರಿಗೆ ಗೊತ್ತಿರುತ್ತೆ. ಧರ್ಮದ ಉದ್ದೇಶವನ್ನು ನಿರ್ದಿಷ್ಟವಾಗಿ ತಿಳಿದ ಹನ್ನೆರಡು ಭಗವತ್ ಪ್ರತಿನಿಧಿಗಳಿದ್ದಾರೆ. ಅವರೆಲ್ಲರೂ ಅವನಿಗೆ ಅಲೌಕಿಕ ಸೇವೆ ಸಲ್ಲಿಸುತ್ತಾರೆ. ತಮ್ಮ ಒಳಿ ಒಳಿತನ್ನು ಬಯಸುವ ಆ ವ್ಯಕ್ತಿಗಳು ಆ ಮಹಾಜನರನ್ನು ಅನುಸರಿಸಬೇಕು. ತನ್ಮೂಲಕ ಅತ್ಯುನ್ನತ ಲಾಭವನ್ನು ಗಳಿಸಬಹುದು. ಸೊ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕದಲ್ಲಿ ಮುಂದುವರಿಬೇಕಾದ್ರೆ ಹನ್ನೆರಡು ಜನದನ್ನ ಫಾಲೋ ಮಾಡಬೇಕು. ಹನ್ನೆರಡು ಜನ ಯಾರು? ಬ್ರಹ್ಮ, ಶಿವ, ನಾರದ, ಮನು, ಪ್ರಹ್ಲಾದ, ಜನಕ, ಸುಖದೇವ್ ಗೋಸ್ವಾಮಿ, ಬಲಿ ಮಹಾರಾಜು,
ಯಮಧರ್ಮರಾಜ.
ಭೀಷ್ಮ, ಹೇಮಧರ್ಮರಾಯ ಮತ್ತೆ ಸುಖದೇವ್ ಗೋಸ್ವಾಮಿ, ಸನತ್ ಕುಮಾರರು, ನಾಲ್ಕು ಕುಮಾರರು. ಸೊ ಹನ್ನೆರಡು ಜನ. ಈ ಹನ್ನೆರಡು ಜನ ಮಹಾಜನ. ಇವ್ರು ಏನು ಪಥ ಕೊಟ್ಟಿದ್ದಾರೆ, ಏನು ದಾರಿ ತೋರಿಸ್ಕೊಟ್ಟಿದ್ದಾರೆ ಭಕ್ತಿದು, ಅವರ ದಾರಿಲಿ ನಡೆದಾಗ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತಂದ್ರೆ ಎಲ್ಲ ಕನ್ಫ್ಯೂಸ್. ಶಾಸ್ತ್ರ, ಈವನ್ ಶಾಸ್ತ್ರ ಓದೋದು ಕನ್ಫ್ಯೂಸ್ ಆಗುತ್ತೆ ನಮ್ಗೆ. ಮತ್ತೆ ಬೇರೆ ಬೇರೆ ಋಷಿ ಮುನಿಗಳು ಬೇರೆ ಬೇರೆ ದಾರಿನೇ ಅನುಸರಿಸಿದ್ದಾರೆ, ಬೇರೆ ಬೇರೆ ಮತ ಇದೆ, ಯಾರ್ದು ಬಿಡೋದು ಯಾರ್ದು ಮಾಡೋದು ಏನು. ಸೊ ಅದಕ್ಕೆ ಕನ್ಫ್ಯೂಸ್ ಬೇಡ. ಏನ್ ಈ ಹನ್ನೆರಡು ಜನ ಹಾಕೊಟ್ಟಿದಾರೋ ದಾರಿ, ಅವ್ರ ದಾರಿಯಲ್ಲಿ ನಡೆದ್ರೆ ನಮ್ಗೆ ಭಗವಂತ ಡೈರೆಕ್ಟಾಗಿ ಸಿಗ್ತಾನೆ. ಸೊ ಇದು ಭಗವಂತ ಭಾವಾರ್ಥದ ಉದ್ದೇಶ. ಸೊ ಮುಖ್ಯವಾಗಿ ನಾವು ಮಹಾಜನ ಏನ್ ನಡೆದಿದ್ದಾರೋ ಅದರಲ್ಲಿ ನಾವು ನಡಿಬೇಕಾಗಿರೋದು, ಅವ್ರನ್ನ ಅನುಸರಿಸೋದು. ಸೊ ಅವ್ರನ್ನ ಅನುಸರಿಸಿದಾಗ ಕನ್ಫ್ಯೂಸನೇ ಇಲ್ಲ. ಬೇರೆ ಅವ್ರು ಏನ್ ಹಾಕೊಟ್ಟಿದ್ದಾರೆ ನೋಡಿ, ಈ ಹನ್ನೆರಡು ಜನ ಅನುಸರಿಸಿರೋ ದಾರಿ ಏನೇನಿದೆ ನೋಡಿ. ಅವ್ರು ಎಲ್ಲಿದೆ ದಾರಿ, ಅವ್ರು ಹೇಳಿರೋದು ಎಲ್ಲಿದೆ? ನಮ್ಮ ಭಾಗವತಮಲ್ಲಿ ಬೇರೆ ಬೇರೆ ಗ್ರಂಥಗಳಲ್ಲಿ ಅವರು ಅವ್ರದ್ದು ಚರಿತ್ರೆ ಇದೆ. ಅವ್ರು ಯಾವ ಥರ ಅನುಸರಿಸಿದ್ರು? ಪ್ರಹ್ಲಾದ್ ಚರಿತ್ರೆಯಲ್ಲಿ ಪ್ರಹ್ಲಾದ್ ಮಹಾರಾಜನ ಓದಿ, ಪ್ರಹ್ಲಾದ್ ಮಹಾರಾಜ ಏನೇನು ಮಾಡ್ಕೊಟ್ರು ಆ ದಾರಿ ನೋಡಿ. ಜನಕ ಮಹಾರಾಜನ ಸ್ಟೋರಿ, ಜನಕ ಮಹಾರಾಜ ಏನ್ ಮಾಡಿದ್ರು ಅವ್ರ ಸ್ಟೋರಿಲಿ ಓದಿ. ಬ್ರಹ್ಮ, ಶಿವ, ನಾರದ, ಶಂಭು. ಸೊ ಈ ಏನೇನು ಅವರು ದಾರಿ ಹಾಕೊಟ್ಟಿದ್ದಾರೋ ಆ ದಾರಿಲಿ ಹೋದ್ರೆ ಅವ್ರದ್ದು ಚರಿತ್ರೆ ಓದೋದು, ಅವ್ರು ಏನ್ ಮಾಡಿದಾರೋ ಅದನ್ನ ಮಾಡೋದು, ಮುಗೀತು. ಬೇರೆ
ಅವರೆಲ್ಲ ಹೇಳಿದ್ದು ಒಂದೇ, ಭಗವಂತ ದೇವತೆ ಪರ ಅಂತ ಅವ್ರು ಹೇಳಿದ್ದಾರೆ.
ಬಾ ಭಗವಂತನೇ ತೋರ್ಸೋರು ಎಲ್ಲಾರು. ಅವರು ಬೇರೆ ದಾರಿ ತೋರ್ಸಲ್ಲ. ಭಗವಂತನ ವೈಶ್ ಶುದ್ಧ ವೈಷ್ಣವರು ಅವರು ಮಾಡಿಬಿಟ್ಟಿರೋದು ಅವ್ರ ದಾರಿನ. ಆ ದಾರಿ ನಡಿಬೇಕಷ್ಟೇ. ಈಗ ನಾವು ಬೇರೆ ದಾರಿ ಹುಡ್ಕೋದ್ ಬೇಡ, ಆಲ್ರೆಡಿ ದಾರಿ ಮಾಡಿಟ್ಟಿದ್ದಾರೆ. ಬೇರೆ ದಾರಿ ಮಾಡಕ್ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಕಷ್ಟ.
ಮುಳ್ಳು ಮುಳ್ಳು ಕಲ್ಲು ಜಾ ಇದೆಲ್ಲ ಇರ್ತವೆ. ಸುಮ್ನೆ ಯಾಕೆ ಬೇಕು? ಆಲ್ರೆಡಿ ದಾರಿ ಮಾಡಿದ್ದಾರೆ, ಆ ದಾರಿಲಿ ಸುಮ್ನೆ ಹೋದ್ರೆ ಆಯ್ತು.
ಹರಿನಾಮ ಮಾಡ್ತಾರೆ.
ನಂದೇ ಒಂದ್ ದಾರಿ ಮಾಡ್ತೀನಿ ಅಂತಂದ್ರೆ
ಆಗಲ್ಲ.
ಮುಗೀತು ನಿಮ್ ಕತೆ.
ನಾಳೆ.
ಸೊ ಅದಕ್ಕೆ ಅವ್ರ ದಾರಿಲಿ ಹೋದ್ರೆ ಸಾಕು ಅಂತ. ಓಕೆ, ಸನ ಇಪ್ಪತ್ತ ಐದು. ಏನಾರು ಪ್ರಶ್ನೆ ಇದೆ ಕೇಳ್ಬೋದು. ಯಾರೋ ಪ್ರಶ್ನೆ ಕೇಳ್ತಾ ಇದ್ರಲ್ಲ, ಕೇಳ್ಬೋದು. ಹಿಂದೆ ನಿನ್ನೆ ಕನ್ಫ್ಯೂಸ್ ಆಗಿದ್ದೆ ಅರ್ಥ ಆಯ್ತಾ? ಯಾರಿಗಾರ ಡೌಟ್ ಇದೆಯಾ? ಸುನಂದ ಮಾತಾಜಿ ಕ್ಲಿಯರಾ ಯಾರಾದ್ರು? ಓಕೆ, ಬೇರೆ ಪ್ರಶ್ನೆ ಇದೆಯಾ? ಹಾ
ಗೋಲೋಕ ವೃಂದಾವನ ವೈಕುಂಠ ನಮ್ಗೆ ಈ ಬದುಕಿನ ಬಗ್ಗೆ ಅರಿವಿರುತ್ತಾ ಅಲ್ಲಿ?
ಹಾ
ಇಲ್ಲಿ ನೆನಪಿರುತ್ತಾ ಇಲ್ಲಿನ ಕಷ್ಟಗಳು, ಅಥವಾ ಮತ್ತೆ ಅಲ್ಲಿ ಹೋಗ್ಲೇಬಾರ್ದಪ್ಪ ಭಗವಂತ ಇಲ್ಲೇ ಇರ್ಬೇಕು ಅಂತ ಅ- ಅದ್ರ
ಇರುತ್ತೆ ಇರುತ್ತೆ ಇರ್ಬೇಕು, ಇರುತ್ತೆ, ನಿಮ್ಗಿರುತ್ತೆ.
ಹ್ಮ್.
ಸೊ ಇದು ಎಷ್ಟು ಕಠಿಣ ಶ್ರ ಜೀವನ ಆಗಿರೋದು. ಈ ಜೀವನ ಕಠಿಣ ಅನುಭವ ಇದ್ದೇ ಇರುತ್ತೆ, ನಿಮ್ಗೆ ಅನುಭವ ಇದ್ದೇ ಇರುತ್ತೆ. ಪೂರ್ಣ ಯಥಾವತ್ ಇಲ್ಲ ಅಂತಂದ್ರೂ ಕೂಡ ಭೌತಿಕ ಜೀವನ ಎಷ್ಟು ಕೆಟ್ಟದು ಅಂತ ಅನುಭವ ಇರುತ್ತೆ. ಈಗ ನೀವು ಒಂದ್ಸರಿ ಸ್ಲಮ್ಗೆ ಹೋಗಿ ಬಂದ್ರಿ, ಸ್ಲಮ್ಗೆ ಹೋಗಿ ಬಂದ್ರಿ, ನಿಮ್ಮ ಸ್ಥಾನದಲ್ಲಿ ತುಂಬಾ ಹೈ ಕ್ವಾಲಿಟಿ ಇರೋಂಥ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರ, ಸ್ಲಮ್ಗೆ ಹೋಗಿ ಬಂದ್ರಿ, ಸ್ಲಮ್ ಜ್ಞಾಪಕ ಇರುತ್ತೆ.